Hi friends, welcome back to recipes by Sharu's kitchen. ನಾನು ಶಾರು. ಇವತ್ತು ನಾನು ಕೈಗೊಜ್ಜು ಅಥವಾ ಹಸಿ ಗೊಜ್ಜು ಅಂತ ನಾವೇನು ಕರಿತೀವಲ್ಲ ಆ ಒಂದು ರೆಸಿಪಿನ ಸಿಂಪಲ್ಲಾಗಿ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಈ ಒಂದು ರೆಸಿಪಿ. ನಾವು ಮಟನ್ನು ಚಿಕನ್ ತಿಂದು ಬೋರಾಗಿದ್ದಾಗ ಮತ್ತು ತುಂಬ ಬೇಳೆ ಸಾಂಬಾರೆಲ್ಲ ಮಾಡ್ಕೊಂಡು ತಿಂದು ಬೋರಾಗಿರೋ ಟೈಮಲ್ಲಿ ಈ ರೀತಿ ಸ್ಪೆಷಲಾಗಿ ನಾವು ಕೈಗೊಜ್ಜನ್ನು ಅಥವಾ ಹಸಿ ಗೊಜ್ಜನ್ನು ನಾವು ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಲ್ಲದೆ ಇದಕ್ಕೆ ನಾವು ಯಾವುದೇ ಮಸಾಲೆಗಳನ್ನ ಹಾಕದೆ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಈ ರೀತಿ ಕೈಗೊಜ್ಜನ್ನು ಮಾಡಿ ಮುದ್ದೆನ ತಿಂತಾಯಿದ್ರು, ಜೊತೆಗೆ ಹಸಿ ಅವರೆಕಾಳು ಅಥವಾ ಕಡಲೆಯನ್ನು ಹುರ್ಕೊಂಡು ತಿಂತಾಯಿದ್ರು. ಸೊ ಬನ್ನಿ ಈ ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ನಾನು ಹುಣಸೆಹಣ್ಣನ್ನ ನೆನೆಸಿ ಇಟ್ಕೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಗೆ ಮಾಡ್ಕೊತೀವಲ್ಲ ಅದಕ್ಕೆ ಅನುಗುಣವಾಗಿ ಹುಣಸೆ ಹಣ್ಣನ್ನು ನೀವು ನೆನೆಸಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕಿವುಚ್ಕೊಂಡು ಅದರಿಂದ ನಾವು ರಸವನ್ನು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಹಳೆ ಹುಣಸೆಹಣ್ಣು ಕಪ್ಪಗಿತ್ತು ಅಂತ ನಮಗೆ ಗೊಜ್ಜು ಕಪ್ಪಗೆ ಬರುತ್ತೆ. ಹೊಸ ಹುಣಸೆಹಣ್ಣು ಕೆಂಪಾಗಿತ್ತು ಅಂತ ನಮಗೆ ಗೊಜ್ಜು ಕೆಂಪಾಗಿ ಇರುತ್ತೆ. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಉದ್ದಕ್ಕೆ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಸಣ್ಣಕ್ಕೆ ಹೆಚ್ಚಿ ಇಟ್ಕೊಳ್ಬೇಕು. ಈರುಳ್ಳಿನ ತುಂಬ ಚೆನ್ನಾಗಿರುತ್ತೆ. ಇನ್ನು ಸಣ್ಣಕ್ಕೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜೊತೆಗೆ ಜೀರಿಗೆ ಮತ್ತು ಮೆಣಸನ್ನು ಹಾಕಿ ಚೆನ್ನಾಗಿ ಜಜ್ಜೊಡೆದು ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನಾನು ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಕೊಯ್ದು ಇಟ್ಕೊಂಡಿದ್ದೀನಿ. ಈಗ ಮೊದಲನೇದಾಗಿ ಒಂದು ಬೌಲನ್ನು ಇಟ್ಕೊಂಡಿದ್ದೀನಿ. ಸೊ ಈ ಬೌಲಿಗೆ ಈಗ ನಾನು ಹುಣಸೆಹಣ್ಣು ರಸ ಇತ್ತಲ್ವ, ನಾನು ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ನಮಗೆ ಎಷ್ಟು ಕ್ವಾಂಟಿಟಿ ನಿಮಗೆ ರಸಂ ಬೇಕು ಅಂತ ಅಂದ್ಕೊಂಡಿದ್ರು ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಈಗ ಮತ್ತೊಂದು ಸರಿ ಕೈಯಿಂದ ಚೆನ್ನಾಗಿ ಹುಣಸೆ ಹಣ್ಣನ್ನು ಈ ರೀತಿ ಕಿವುಚ್ಕೊಂಡು, ಏನಾದರೂ ಈ ಥರ ಹುಣಸೆ ಹಣ್ಣಿನ ಬೀಜ ಏನಾದರೂ ಇತ್ತು ಅಥವಾ ಆ ಚಿಪ್ಪೆ ಏನಾದರೂ ಇತ್ತು ಅಂತಂದರೆ ನೀಟಾಗಿ ಕೈಯಿಂದ ತೆಗೆದುಕೊಳ್ಬಿಡಬೇಕು. ಸೊ ಇನ್ನೊಂದು ಸರಿ ಟೆಸ್ಟ್ ಮಾಡ್ತಾಯಿದ್ದೀನಿ. ಈಗ ಯಾವುದೇ ರೀತಿ ಚಿಪ್ಪಾಗಲಿ ಅಥವಾ ನಾರಾಗಲಿ ಏನೂ ಅದರಲ್ಲಿ ಇಲ್ಲ. ಈಗ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಒಣಗಿನ ಮೆಣಸಿನ್ಕಾಯಿ ನಾವೇನು ರೆಡಿ ಮಾಡ್ಕೊ ಇಟ್ಕೊಂಡಿದ್ರಲ್ಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿಯನ್ನು ಈ ರೀತಿ ಹಾಕಬೇಕು. ಚೆನ್ನಾಗಿ ಕೈಯಿಂದ ಕಿವುಚಿ ಹಾಕಿದ್ರೆ ಈರುಳ್ಳಿ ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಕಟ್ ಮಾಡಿದಾಗ ಅದು ಬಿಡಿಬಿಡಿಯಾಗಿರಲ್ಲ. ಈ ರೀತಿ ಕೈಯಲ್ಲಿ ಕಿವುಚಿ ಹಾಕೋದ್ರಿಂದ ಈರುಳ್ಳಿ ಬಿಡಿಬಿಡಿಯಾಗಿ ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ನಮಗೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಬಿಡಿಬಿಡಿಯಾಗಿ ಸಿಕ್ಕುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಇನ್ನು ಬೆಳ್ಳುಳ್ಳಿ ಮತ್ತು ಜೀರಿಗೆ ಮೆಣಸನ್ನು ಕುಟ್ಟಿ ಇಟ್ಕೊಂಡಿದ್ನಲ್ಲ ಅದು ಕೂಡ ಸೇರಿಸ್ಕೊಂಡು ಮತ್ತೊಂದು ಸರಿ ಚೆನ್ನಾಗಿ ಕೈಯಿಂದ ಕಿವುಚ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಗಟ್ಟಿಯಾಗಿ ನಾವು ಕಿವುಚೋದ್ರಿಂದ ಏನಾಗುತ್ತೆ, ಕಾ ಉಪ್ಪು ಖಾರ ಎಲ್ಲನೂ ಈಗ ನಾವು ಹಸಿಮೆಣ್ಸಿನ್ಕಾಯಿ ಎಲ್ಲ ಕುಯ್ದು ಹಾಕಿರ್ತೀವಲ್ಲ, ಹಾಗಾಗಿ ಈ ರೀತಿ ಚೆನ್ನಾಗಿ ಕಿವುಚೋದ್ರಿಂದ ಕೊತ್ತಂಬರಿ ಸೊಪ್ಪು ಸಾಫ್ಟ್ ಆಗುತ್ತೆ.
ಇನ್ನು ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನಲ್ಲಿರೋ ಖಾರ ಎಲ್ಲನೂ ರಸಮ್ಗೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅದಲ್ಲದೆ ನಾವು ಬೆಳ್ಳುಳ್ಳಿ ಕೂಡ ಸೇರಿಸಿ ಹಾಕಿರ್ತೀವಲ್ಲ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಣಸು ಫ್ಲೇವರ್ ಏನಿರುತ್ತಲ್ಲ ಇದೆಲ್ಲನೂ ರಸಮ್ಗೆ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ಈ ರೀತಿ ನಾವು ಕೈಯಲ್ಲಿ ಕಿವುಚಿ ಮಾಡ್ಕೊಳ್ಬೇಕು. ನೋಡಿ, ಮೆಣಸು ಒಂದೊಂದು ಹಾಗೆ ತಪ್ಪೋಗಿರುತ್ತೆ, ಅದೆಲ್ಲನೂ ನಮಗೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊನೆಯದಾಗಿ ಒಂದು ಸ್ವಲ್ಪ ನಾವು ಬೆಲ್ಲವನ್ನು ಸೇರಿಸ್ಕೊಳ್ಬೇಕು. ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಚೆನ್ನಾಗಿ ಮತ್ತೊಂದು ಸರಿ ನಾನು ಕ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಹೊಸ ಹುಣಸೆಹಣ್ಣು. ಹುಣಸೆಹಣ್ಣು ಸ್ವಲ್ಪ ಕೆಂಪಕ್ಕಿತ್ತು, ಹಾಗಾಗಿ ರಸಮು ಈ ಥರ ನಮಗೆ ಗೊಜ್ಜು ರೆಡಿಯಾಗಿದೆ. ಕೆಲವು ಮನೇಲಿ ಹಸಿ ಅಂದರೆ ಹಳೇ ಹುಣಸೆ ಹಳೆ ಹುಣಸೆಹಣ್ಣು ಇರುತ್ತೆ, ಅದು ಕಪ್ಪಾಗಿರುತ್ತೆ. ಆ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಟೇ ಕಲರ್ ಚೇಂಜ್ ಆಗುತ್ತೆ, ಬಟ್ ಟೇಸ್ಟ್ ಒಂದೇ ಇರುತ್ತೆ. ಇನ್ನು ಹಳೆ ಹುಣಸೆಹಣ್ಣು ತುಂಬ ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಉಪ್ಪು, ಖಾರ, ಹುಳಿ ಮತ್ತು ಸಿಹಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಟೇಸ್ಟ್ ಮಾಡ್ಕೊಳ್ಳೋಣ. ಎಲ್ಲ ಪರ್ಫೆಕ್ಟಾಗಿ ಕರೆಕ್ಟಾಗಿತ್ತು. ಸೊ ಈಗ ನಮಗೆ ಗೊಜ್ಜು ಕೂಡ ಪರ್ಫೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗೋಯ್ತು ಅಂತ. ಒಂದು ಎರಡೇ ನಿಮಿಷದಲ್ಲಿ ಈ ರೀತಿ ಮಾಡ್ಕೊಂಬಿಡ್ಬೋದು. ಮಟನು, ಚಿಕನು, ಬಿರಿಯಾನಿ ಎಲ್ಲ ಫಂಕ್ಷನ್ಗಳೆಲ್ಲ ತಿಂದು ನಮ್ಗೆ ಬೋರಾಗಿದ್ದಾಗ ಆರೋಗ್ಯಕರವಾಗಿ ಕೆಲವೊಮ್ಮೆ ಯಾವುದೇ ಮಸಾಲೆಗಳನ್ನ ನಾವು ಉಪಯೋಗಿಸ್ದೇ ಈ ರೀತಿ ಕೈ ಗೊಜ್ಜು ಅಥವಾ ಹಸಿ ಗೊಜ್ಜನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಬಾಯಿಗೆ ಟೇಸ್ಟು ಸಹ ಸಿಗುತ್ತೆ. ಈಗ ನಾನು ಅನ್ನ ಮಾಡ್ಕೊಂಡಿದ್ದೀನಿ. ನೀವು ರೇಷನ್ನ ಅನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅನ್ನ ಚೆನ್ನಾಗಿ ಆರಿಸ್ಬಿಟ್ಟು ಈಗ ನಾನು ಗೊಜ್ಜನ್ನು ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಿಮಗೆ ಈರುಳ್ಳಿ ಇನ್ನೂ ಬೇಕು ಅಂತಂದರೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಸೇರಿಸ್ಕೊಂಡ್ರೆ ಕೈಗೊಜ್ಜಿಗೆ ತುಂಬಾ ಅದ್ಭುತವಾದಂತಹ ರುಚಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಗೊಜ್ಜನ್ನು ಹಾಕ್ಕೊತಾ ಇದ್ದೀನಿ. ಇನ್ನು ಗೊಜ್ಜು ಜೊತೆಗೆ ನೀವು ಪಾಪಡು ಅಥವಾ ಹಪ್ಪಳ ಈ ರೀತಿ ಇತ್ತು ಅಂತಂದರೆ ಸೂಪರಾಗಿರುತ್ತೆ. ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ನಾನು ಮಾವಿನಕಾಯಿ ಬಜ್ಜಿಯನ್ನು ಹೊಡ್ಕೊಂಡಿದ್ದೀನಿ. ಇನ್ನು ಖಾರ ಬೇಕು ಹೆಚ್ಚಾಗಿ ಅಂತಂದರೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ನಾವು ಸೇರಿಸ್ಕೊಳ್ಬೋದು. ಇನ್ನು ನಾವು ಉಪ್ಪು, ಹುಳಿ, ಖಾರ ಎಲ್ಲ ತಿನ್ನೋದ್ರ ಜೊತೆಗೆ ಹೊಟ್ಟೆ ಸ್ವಲ್ಪ ತಂಪಾಗಿರಲಿ ಅಂತ ಮಜ್ಜಿಗೆ ಕೂಡ ಸೈಡ್ಗೆ ಇರಲಿ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ ಎಷ್ಟು ಅದ್ಭುತವಾದಂತಹ ಒಂದು ಒಳ್ಳೆ ಆರೋಗ್ಯಕರವಾದಂತಹ ಅಡುಗೆ. ಯಾರಿಗೆಲ್ಲ ಈ ರೀತಿ ಕೈಗೊಜ್ಜು ಅಥವಾ ಹಸಿ ಗೊಜ್ಜು ಅಂತ ಇಷ್ಟ ಅಂತ ತಪ್ಪದೆ ಕಮೆಂಟ್ ಮಾಡಿ. ಮತ್ತು ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ನಾವು ಇಲ್ಲಿ ಎಣ್ಣೆ ಬಳಸಿಲ್ಲ, ಮಸಾಲೆ ಬಳಸಿಲ್ಲ, ತುಂಬಾ ರುಚಿಯಾಗಿ ತುಂಬಾ ಕೆಲವೇ ನಿಮಿಷಗಳಲ್ಲಿ ಮಾಡ್ಕೊಳ್ಳುವಂತಹ ಒಂದೊಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಶಾರ್ಟ್ಸ್ ಕೂಡ ಫಾಲೋ ಮಾಡಿ. Thank you.